ಸರ್ಕಾರದಿಂದ ವಾಲ್ಮೀಕಿ ಹಗರಣ ಮುಚ್ಚಿ ಹಾಕುವ ಪ್ರಯತ್ನ. ಇಡಿ ದಾಳಿಯಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಿಲ್ಲ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಎಂದ ಜಗದೀಶ್ ಶೆಟ್ಟರ್. ಇಡಿ ದಾಳಿ ಇದು ರಾಜಕೀಯ ಪ್ರೇರಿತ, ವಿಪಕ್ಷಗಳನ್ನ ಹೆದರಿಸುವ ಕೆಲಸ ಕೇಂದ್ರ ಬಿಜೆಪಿ ಮಾಡ್ತಿದೆ. ಬೆಂಗಳೂರಿನಲ್ಲಿ ಸಚಿವ ಈಶ್ವರ ಖಂಡ್ರೆ ಕೆಂಡಾಮಂಡಲ. ಗಾಯಕಿ ಮಂಗ್ಲಿ ಬರ್ತ್ಡೇ ಪಾರ್ಟಿ ಗಾಂಜಾ ಅಮಲು. ತ್ರಿಪುರ ರೆಸಾರ್ಟ್ ಮೇಲೆ ಪೊಲೀಸರ ದಾಳಿ. 48 ಮಂದಿಗೆ ಟೆಸ್ಟ್, 8 ಜನರಿಗೆ ಪಾಸಿಟಿವ್, ಓರ್ವ ಅರೆಸ್ಟ್. ಮುರಿದ ಬಾಗಿಲು, ಸೋರುವ ಛಾವಣಿ, ದೇಶ ಕಾಯುವ ಯೋಧರಿಗೆ ಗುಜರಿ ರೈಲು. ವಿಡಿಯೋ ವೈರಲ್ ಆಗುತ್ತಲೇ ಎಚ್ಚೆತ್ತ ಇಂಡಿಯನ್ ರೈಲ್ವೆ. ಸಂಜೆ ಆಗುತ್ತಲೇ ಬೆಂಗಳೂರಲ್ಲಿ ಮಳೆ ಅಬ್ಬರ. ದಿಢೀರ್ ಮಳೆಗೆ ವಾಹನ ಸವಾರರ ಪರದಾಟ. ಮಂಡ್ಯ, ಚಾಮರಾಜನಗರದಲ್ಲೂ ವರುಣನ ಅವಾಂತರ.